ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ TET, GPSTR, PSTR, HSTR ಈ ಥರ ಒಂದು ಹಲವಾರು ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಒಂದು ಎಕ್ಸಾಮ್ಸ್ಗಳಿಗಾಗಿ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮದ ಮೇಲೆ ಇರುವಂತಹ ಒಂದು ಸಂಭವನೀಯ ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಎಲ್ಲ ಪ್ರಶ್ನೆಗಳನ್ನು ಒಂದು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ರೆಡಿ ಮಾಡಲಾಗಿದೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡಿ, ಸಮೂಹ ಗತಿಶಾಸ್ತ್ರ ಎಂಬ ಪದವನ್ನು ಮೊದಲ ಬಾರಿಗೆ ಉಪಯೋಗಿಸಿದ ಖ್ಯಾತ ಮನೋವಿಜ್ಞಾನಿ ಯಾರು? ಸಮೂಹ ಗತಿಶಾಸ್ತ್ರ ಅಂತ ಇದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಹ್ಯೂಬರ್ಟ್ ಜಾನರ್ ಅನ್ನುವರು ಸಮೂಹ ಗತಿಶಾಸ್ತ್ರ ಎಂಬ ಪದವನ್ನು ಮೊಟ್ಟ ಮೊದಲಿಗೆ ಉಪಯೋಗಿಸಿದ್ದಾರೆ. ಹ್ಯೂಬರ್ಟ್ ಜಾನರ್ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ, ಪದ ಮತ್ತು ಬಿಂಬಗಳ ಪರಿಕಲ್ಪನೆ ಮಗುವಿನಲ್ಲಿ ಈ ಕೆಳಗಿನ ಹಂತದಲ್ಲಿ ಮೂಡುತ್ತದೆ. ಸಂವೇದನಾ ಗತಿಯ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಹಂತ. ಸ್ನೇಹಿತರು ನೋಡಿ, ಈ ಒಂದು ಟಾಪಿಕ್ನ ಮೇಲೆ ಅಂದರೆ ಪಿಯಾಜೆಯವರ ಜ್ಞಾನಾತ್ಮಕ ವರ್ಗೀಕರಣದ ಹಂತಗಳಿದಾವಲ್ಲ, ಈ ಒಂದು ಸಂವೇದನಾ ಗತಿ ಹಂತ ಇರ್ಬೋದು, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಹಂತ, ಇವೆಲ್ಲ ಈ ಹಂತ, ಈ ನಾಲ್ಕು ಹಂತಗಳು ಕ್ರಮವಾಗಿ ನಮಗೆ ಗೊತ್ತಿರಬೇಕು. ಹಾಗಾದರೆ ಪದ ಮತ್ತು ಬಿಂಬಗಳ ಪರಿಕಲ್ಪನೆ ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರ ನೋಡೋದಾದರೆ ಕಾರ್ಯಪೂರ್ವ ಹಂತದಲ್ಲಿ ಮಗು ಪದ ಮತ್ತು ಬಿಂಬಗಳ ಪರಿಕಲ್ಪನೆಯನ್ನು ಮಗುವಿನಲ್ಲಿ ಮೂಡ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಸಂಖ್ಯಾ ನ್ಯೂನತೆಗೆ ಸಂಬಂಧಿಸಿದಂತೆ ಕಲಿಕಾ ದೋಷ ಯಾವುದು? ಇದು ಸಹ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಸ್ನೇಹಿತರೆ. ಡಿಸ್ಪೋನಿಯಾ, ಡಿಸ್ಲೆಕ್ಸಿಯಾ, ಡಿಸ್ಕ್ಯಾಲ್ಕುಲಿಯಾ, ಡಿಸ್ಗ್ರಾಫಿಯಾ. ಇಲ್ಲಿ ಸಂಖ್ಯಾ ನ್ಯೂನತೆ ಅಂತಂದ್ರೆ ಗಣಿತಕ್ಕೆ ಸಂಬಂಧಪಟ್ಟಂತಹದ್ದು ಸಂಖ್ಯಾ ನ್ಯೂನತೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಡಿಸ್ಕ್ಯಾಲ್ಕುಲಿಯಾ ಅನ್ನೋದು ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ನೋಡಿ, ಅಂತರ್ವೀಕ್ಷಣಾ ವಿಧಾನವನ್ನು ಮನೋವಿಜ್ಞಾನದ ಅಧ್ಯಯನ ವಿಷಯ ವಿಧಾನವಾಗಿ ಪರಿಚಯಿಸಿದವರು ಯಾರು? ಆಪ್ಷನ್ ಎ ಬಂದ್ಬಿಟ್ಟು ವರ್ತನಾವಾದಿಗಳು, ಗೆಸ್ಟಾಲ್ವಾದಿಗಳು, ಮನೋವಿಶ್ಲೇಷಣಾವಾದಿಗಳು, ರಚನಾವಾದಿಗಳು. ಆಪ್ಷನ್ ಡಿ ರಚನಾವಾದಿಗಳು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದಾರೆ ತಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಕರ್ನಾಟಕ TET, GPSTR ಹಾಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ಉಚಿತ ವೀಡಿಯೋಸ್ಗಳಿಗಾಗಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಂತರ್ವೀಕ್ಷಣ ವಿಧಾನವನ್ನು ಟೀಕಿಸಿದ ಮನೋವಿಜ್ಞಾನಿಗಳು ಯಾರು? ಗೆಸ್ಟಲ್ವಾದಿಗಳು, ರಚನಾವಾದಿಗಳು, ಸಮಾಜವಾದಿಗಳು, ವರ್ತನಾವಾದಿಗಳು. ಅಂತರ್ವೀಕ್ಷಣಾ ವಿಧಾನವನ್ನು ಟೀಕಿಸಿದಂತಹ ವಿಜ್ಞಾನಿಗಳಂತಂದರೆ ಅವು ವರ್ತನಾವಾದಿಗಳು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಶಿಕ್ಷಕರ ತರಬೇತಿಗಾಗಿ ಮೊದಲ ತರಬೇತಿ ಶಾಲೆಯನ್ನು ಆರಂಭಿಸಿದವರು ಯಾರು? John Dewey, Alfred Binet, Pestalozzi, Herbert Spencer. ಪಂಚಸೋಪಾನ ಪದ್ಧತಿ ಅಂತ ಬರ್ತದಲ್ಲ ಅವ್ರದ್ದು. ಇಲ್ಲಿ ನೋಡಿ, ಶಿಕ್ಷಕರ ತರಬೇತಿಗಾಗಿ ಮೊದಲ ತರಬೇತಿ ಶಾಲೆಯನ್ನು ಪ್ರಾರಂಭಿಸಿದವರು ಯಾರು ಅಂತಂದರೆ ಪೆಸ್ಟಾಲಜಿ, ಫೆಡ್ರಿಕ್ ಪೆಸ್ಟಾಲಜಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ವರ್ಣತಂತುಗಳಲ್ಲಿ ಆನುವಂಶೀಯ ಗುಣಗಳನ್ನು ಹೊಂದಿರುವ ಅಂಶಗಳಾವು? ಗುಣಾಣುಗಳು, ಅಂಡಾಣುಗಳು, ವೀರ್ಯಾಣುಗಳು, ಪರಮಾಣುಗಳು. ಇದು ಸಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನು. ಇದು ವೆರಿ IMP ಅಂತ ಹಾಕ್ತಾ ಇದ್ದೀನಿ. ಇದು ಸಹ ಹಿಂದಿನ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳಲ್ಲಿ ರಿಪೀಟ್ ಆಗಿದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ವರ್ಣತಂತುಗಳಲ್ಲಿ ಅನುವಂಶೀಯ ಗುಣಗಳನ್ನು ಹೊಂದಿರುವಂಥ ಅಂಶಗಳು ಗುಣಾಣುಗಳು. ನೆಕ್ಸ್ಟ್ ನೋಡಿ, ಮನೋವಿಜ್ಞಾನವು ಯಾವ ಮೂಲದಿಂದ ಉಗಮಿಸಿದೆ? ಮನೋವಿಜ್ಞಾನವು ಆಪ್ಷನ್ ಎ ಬಂದ್ಬಿಟ್ಟು ಜರ್ಮನ್ ತತ್ವಶಾಸ್ತ್ರ, ಫ್ರೆಂಚ್ ತತ್ವಶಾಸ್ತ್ರ, ಅರೇಬಿಕ್ ತತ್ವಶಾಸ್ತ್ರ, ಗ್ರೀಕ್ ತತ್ವಶಾಸ್ತ್ರ. Option D right answer. Okay, next ನೋಡಿ, ಆತ್ಮ ಮತ್ತು ಮನಸ್ಸನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲು ಸಾಧ್ಯವಿಲ್ಲ. ಕಾರಣ ಏನು? ಅವು ಮೂರ್ತ ಸ್ವರೂಪ ಆಗಿರುತ್ತದೆ, ಅವು ಕಲ್ಪನಾ ಸ್ವರೂಪ ಆಗಿರುತ್ತದೆ, ಔಪಚಾರಿಕ ಸ್ವರೂಪ, ಅಮೂರ್ತ ಸ್ವರೂಪ ಆಗಿರ್ತದೆ. ನೋಡಿ, ಆತ್ಮ ಮತ್ತು ಮನಸ್ಸು ನಮ್ಮ ಕಣ್ಣಿಗೆ ಕಾಣಿಸುತ್ತಾ? ಕಾಣಿಸೋದಿಲ್ಲ. ಹಾಗಾಗಿ ಯಾವುದೇಳಿ ಅದು ಅಮೂರ್ತ ಸ್ವರೂಪದ್ದು ಆಗಿರುತ್ತದೆ. Option D. Okay, next ನೋಡಿ, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದವರು ಯಾರು? ಬಂಡೂರ, ಬ್ರೂನರ್, ವೈಗೋಟ್ಸ್ಕಿ, ಟರ್ಮನ್ ಅಂತ ಇದೆ. ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದವರು ವೈಗೋಟ್ಸ್ಕಿ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ವರ್ತನೆಯನ್ನು ಅತ್ಯಂತ ವಸ್ತುನಿಷ್ಠ ಹಾಗೂ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ವಿಧಾನ ಯಾವುದು? ಅಂತರಾಲೋಕನ ವಿಧಾನ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ, ವೀಕ್ಷಣಾ ವಿಧಾನ. ಇದಕ್ಕೆ ಸರಿಯಾದ ಉತ್ತರ ವರ್ತನೆಯನ್ನು ಅತ್ಯಂತ ವಸ್ತುನಿಷ್ಠ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂಥದ್ದು ಪ್ರಾಯೋಗಿಕ ವಿಧಾನ, ವಿಲ್ಹೆಲ್ಮ್ ವುಂಟ್. ಹೌದಾ? ಈ ಪ್ರಾಯೋಗಿಕ ವಿಧಾನ ಅಂತ ತಂದಾಗ ವಿಲ್ಹೆಲ್ಮ್ ವುಂಟ್ ನಮಗೆ ನೆನಪಿಗೆ ಬರ್ತದೆ. ಓಕೆ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಲಿಂಗ ತಾರತಮ್ಯಕ್ಕೆ ಕಾರಣವಾದ ಪ್ರಮುಖ ಅಂಶ ಯಾವುದು? ಶಾಲೆ, ಸಂಬಂಧಿಕರು, ಪೋಷಕರು, ಪೋಷಕರು ಮತ್ತು ಶಿಕ್ಷಕರು. ಆಪ್ಷನ್ ಡಿ ಸರಿಯಾದ ಉತ್ತರ. ಅಳತೆಯ ಮೂಲ ಕಲಿಕೆಯು ಡ್ಯಾಶ್ ಪ್ರತಿಫಲಗಳ ವಿವರಗಳನ್ನು ಪಡೆಯುತ್ತದೆ. ಗುಣಾತ್ಮಕ, ಚಿಕ್ಕದಾದ, ವಿವರವಾದ, ಪರಿಮಾಣಾತ್ಮಕ ಅಂತ ಇದೆ. ಅಳತೆಯ ಮೂಲ ಕಲಿಕೆಯು ಪರಿಮಾಣಾತ್ಮಕ ಫಲಗಳ ವಿವರಗಳನ್ನು ಪಡೀತದೆ. ಪರಿಮಾಣಾತ್ಮಕ, ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲರೂ ಒಂದು ಈ ವಿಡಿಯೋಗೊಂದು ಲೈಕನ್ನು ಕೊಡಿ. ಹಾಗೆ ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಎಲ್ಲ ಒಂದು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಳ ಒಂದು ವೀಡಿಯೋಸ್ಗಳಿಗಾಗಿ ಹಾಗೆ ನೋಟ್ಸ್ಗಳಿಗಾಗಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಪರೀಕ್ಷೆಯಲ್ಲಿ ಗಳಿಸಿರುವ ಅಂಕಗಳು ಸೂಚಿಸುವ ಅಂಶ ಯಾವುದು? ಸೃಜನಶೀಲತೆ, ಸ್ಮೃತಿ, ಸಾಧನೆ, ಯಾವುದೂ ಅಲ್ಲ. ಪರೀಕ್ಷೆಯಲ್ಲಿ ಗಳಿಸಿರುವ ಅಂಕಗಳು ಈ ಒಂದು ಇದನ್ನು ಸೂಚಿಸುವಂಥ ಅಂಶ ಆಪ್ಷನ್ ಸಿ ಸಾಧನೆ ಅನ್ನುವಂಥದ್ದು ಆಗ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ವ್ಯಕ್ತಿಯ ಬುದ್ಧಿಶಕ್ತಿಯು ಈ ಅಂಶದ ಮೇಲೆ ಪರಿಣಾಮವಾಗಿದೆ. ಅನುವಂಶೀಯತೆ ಮತ್ತು ಪರಿಸರ, ಸಮತೋಲನ ಆಹಾರ, ಅನುವಂಶೀಯತೆ, ಕೇವಲ ಪರಿಸರ. ವ್ಯಕ್ತಿಯ ಬುದ್ಧಿಶಕ್ತಿಯು ಅನುವಂಶೀಯತೆ ಮತ್ತು ಪರಿಸರದ ಮೇಲೆ ಪರಿಣಾಮವಾಗಿದೆ, ಪರಿಸರದ ಮೇಲಿನ ಪರಿಣಾಮ ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದರೆ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.